ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ. Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರತಿ ದಿವಸದ ಹಾಗೆ ಇವತ್ತು ನಾವೊಂದು ಪ್ರಾಡಕ್ಟ್ ಮೇಲೆ ವಿಡಿಯೋ ಮಾಡಲಿಕ್ಕೆ ನಿಮ್ಮೆದುರಿಗೆ ಇದ್ದೀವಿ ಸ್ನೇಹಿತರೆ. ನಮ್ಮ ಇದು ಈ ಹಿಂದಿನ ಸಂಚಿಕೆಗಳಲ್ಲಿ ನಾವು ಫೋಲಿಯೋ ಸಿಂಜೆಂಟಾದ ಫೋಲಿಯೋ ಗೋಲ್ಡ್ ಬಗ್ಗೆ ಮಾಡಿದ್ವಿ, ಬಾಯರ್ನವರ ಅಂಟ್ರಕಾಲ್ ಮತ್ತು ಅಲೈಟ್ ಬಗ್ಗೆ ಮಾಡಿದ್ವಿ. ಇವತ್ತು ಬಂದು ನಾವು ADAMA ಕಂಪನಿಯವರ ಮಾಸ್ಟರ್ ಕಾಪ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ನಮ್ಮ ಎಲ್ಲ ವಿಡಿಯೋಗಳನ್ನು ನಮ್ಮ ರೈತ ಮಿತ್ರರು, ಯುವ ರೈತರು ಎಲ್ಲರೂ ತುಂಬಾ ತುಂಬ ಹೃದಯದಿಂದ ವೀಕ್ಷಿಸ್ತಿದ್ದೀರಿ, ಸ್ವಾಗತಿಸಿದ್ದೀರಿ. ಅದಕ್ಕೋಸ್ಕರ ನಮ್ಮೆಲ್ಲ ಸಬ್ಸ್ಕ್ರೈಬರ್ಸ್ಗೆ ಮತ್ತು ಎಲ್ಲ ವೀಕ್ಷಕರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಹೆಚ್ಚೆಚ್ಚು ವಿಡಿಯೋಗಳನ್ನು ಹೀಗೆ ನೋಡ್ತಾ ಇರಿ, ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋಗಳನ್ನು ಸ್ಕಿಪ್ ಮಾಡದೆ ನೋಡಿ. ಯಾಕಂತ ಹೇಳಿದ್ರೆ ಆವ್ರೇಜ್ ವ್ಯೂ ಟೈಮ್ ಏನಿದೆ ಅದು ಸಾಕಷ್ಟು ಕಡಿಮೆ ಇದೆ. ವಿಡಿಯೋಗಳನ್ನು ಸ್ಕಿಪ್ ಮಾಡದೆ ನೋಡೋ ನೋಡೋದ್ರ ಮೂಲಕ ನೀವು ಅದನ್ನು ಹೆಚ್ಚಿಸೋ ಮೂಲಕ ನಮಗೆ ಸಹಾಯ ಮಾಡ್ಬೋದು. ಹಾಗೆ ಪ್ರತಿ ಫ್ರೇಮಲ್ಲೂ ಅತ್ಯುತ್ತಮವಾದ ವಿಷಯಗಳಿರುತ್ತೆ. ಸ್ಕಿಪ್ ಮಾಡೋದ್ರಿಂದ ನಿಮಗೆ ಅದು ಮಿಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಸ್ನೇಹಿತರೆ. ಸೊ ಇವತ್ತಿನ ವಿಷಯಕ್ಕೆ ನಾವು ಬರೋಣ. ಇವತ್ತು ಅಡಾಮದವರ ಮಾಸ್ಟರ್ ಕಾಪ್, ಅಡಾಮದವರ ಮಾಸ್ಟರ್ ಕಾಪ್ನಲ್ಲಿ copper sulphate pentahydrate twenty three point nine nine percent ಇದೆ ಕಂಟೆಂಟ್ ಸ್ನೇಹಿತರೆ. ನಾವು ಇವತ್ತು ಇದನ್ನೇ ವಿಶೇಷವಾಗಿ ಯಾಕೆ ತೆಗೆದುಕೊಂಡಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಈ ಮುಂಚಿನ ಎಲ್ಲ ವಿಡಿಯೋ ಸರಣಿಗಳಲ್ಲಿ ನಾವು ತುತ್ತ ಸುಣ್ಣ ಮತ್ತೆ ಕಾಪರ್ ಆಕ್ಸಿಕ್ಲೋರೈಡ್ ಬಗ್ಗೆ ನಾವು ವಿಸ್ತೃತವಾಗಿ ಚರ್ಚೆ ಮಾಡಿದ್ದೇವೆ. ತುತ್ತ ಸುಣ್ಣ ಮತ್ತೆ ಕಾಪರ್ ಆಕ್ಸಿಕ್ಲೋರೈಡ್ ಏನಿದೆ, ಕಾಪರ್ ಸಲ್ಫೇಟ್ ಮತ್ತು ಕಾಪರ್ ಆಕ್ಸಿಕ್ಲೋರೈಡ್ ಏನಿದೆ, ಇದನ್ನ ಉಪಯೋಗಿಸೋದ್ರಿಂದ ನಾವು ಉತ್ತಮ ರೀತಿಯ ಫಂಗಿಸೈಡ್ನಿಂದ ನಮ್ಮ ಬೆಳೆಗೆ ರಕ್ಷಣೆ ತಗೋಬೋದು ಅನ್ನೋದನ್ನ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಅದನ್ನ ನಮಗೆ ರಾಮಬಾಣ ಥರ ಕೆಲಸ ಮಾಡುತ್ತೆ, ಅತ್ಯಂತ ಮಿತವ್ಯಯವಾಗಿದ್ದು ಮತ್ತೆ ಪರಿಸರಕ್ಕೆ ಅಲ್ಪ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಒಂದು ನೈಸರ್ಗಿಕವಾದ ಅತ್ಯುತ್ತಮ ಗುಣಮಟ್ಟದ ಫಂಗಿಸೈಡ್ ಅನ್ನೋದನ್ನ ನಾವು ತಿಳ್ಕೊಂಡಿದ್ದೀವಿ. ಇವತ್ತು ನಾವು ಯಾಕೆ ಕಾಪರ್ ಸಲ್ಫೇಟ್ ಪೆಂಟಾಹೈಡ್ರೇಟ್ ಕಂಟೆಂಟ್ ಇರ್ತಕ್ಕಂಥ ಮಾಸ್ಟರ್ ಕಾಪ್ನ ಅದಾಮದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ಅದರ ಮುಂದುವರೆದ ಭಾಗ. ನಮಗೆ ತುತ್ತ ಸುಣ್ಣ ಏನಿದೆ, ಕಾಪರ್ ಸಲ್ಫೇಟ್ ಏನಿದೆ, ನಮ್ಮ ಮೂಲದಲ್ಲಿ ಇದ್ದಿದ್ದು ಅದು ಒಂದೇ ಸ್ನೇಹಿತರೆ. ಅದರ ನಂತರ ಸಿ ಒ ಸಿ ಡೆವಲಪ್ ಆಯಿತು. ಇವಾಗ ಮಾಸ್ಟರ್ ಕಾಪ್ ಬಂದಿದೆ. ಇದೇ ಮಾಸ್ಟರ್ ಕಾಪ್ ಅಂದ್ರೆ pentahydrate twenty three point nine nine percent. ಇದು ಮೂರು ಒಂದೇ ಪ್ರಭೇದಕ್ಕೆ ಸೇರಿದ ಫಂಗಿಸೈಡ್ಗಳಾಗಿದೆ. ಇದು ನಿಮಗೆ ಸಮಗ್ರವಾಗಿ ಎಲ್ಲಾ ರೀತಿಯ ಫಂಗಸ್ಗಳ ಮೇಲೆ ಇದು ಕೆಲಸ ಮಾಡುತ್ತೆ. ಅಂದ್ರೆ ಬ್ರಾಡ್ ಸ್ಪೆಕ್ಟ್ರಮ್ ಫಂಗಿಸೈಡ್ ಆಗಿದೆ ಇದು. ಬ್ರಾಡ್ ಸ್ಪೆಕ್ಟ್ರಮ್ ಫಂಗಿಸೈಡ್ ಅಂದ್ರೆ ಒಂದಕ್ಕಿಂತ ಹೆಚ್ಚಿನ ಫಂಗಸ್ಗಳ ಮೇಲೆ ಇದು ದಾಳಿ ಮಾಡುತ್ತೆ. ಹತ್ತತ್ರ ಕಾಪರ್ ಬೇಸ್ ಆಗಿರೋದ್ರಿಂದ ನಿಮಗೆ ಎಲ್ಲಾ ರೀತಿಯ ಫಂಗಸ್ಗಳ ಮೇಲೆ ಇದು ದಾಳಿ ಮಾಡುತ್ತೆ. ಬರೀ ಫಂಗಸ್ ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇದು ಬ್ಯಾಕ್ಟೀರಿಯಾ ಮೇಲೂ ನಿಮಗೆ ದಾಳಿ ಮಾಡುತ್ತೆ.
ಬ್ಯಾಕ್ಟೀರಿಯಾ ಮೇಲೂ ನಿಮಗೆ ದಾಳಿ ಮಾಡುತ್ತೆ. ಸೊ ಈಗ ನಮ್ಮ ಹತ್ರ ತುತ್ತ ಸುಣ್ಣ ಇದೆ, ಕಾಪರ್ ಸಲ್ಫೇಟ್ ಇದೆ, C O C copper oxychloride ಇದೆ. ಸೊ ನಮಗೆ ಪೆಂಟಾಹೈಡ್ರೇಟ್ನ ಕಾಪರ್ ಸಲ್ಫೇಟ್ ಪೆಂಟಾಹೈಡ್ರೇಟ್ನ ಅಗತ್ಯ ಏನು ಅಂತ ನಾವು ವಿಚಾರ ಮಾಡೋದಾದ್ರೆ ಸ್ನೇಹಿತರೆ, ಇದು ಬಂದ್ಬಿಟ್ಟು ನಿಮಗೆ ನಾವು ತುತ್ತ ಸುಣ್ಣನ ಹೆಚ್ಚೆಚ್ಚು ಮಳೆ ಇರೋ ಸಮಯದಲ್ಲಿ ನಾವು ಇದನ್ನ ಬಳಸ್ ಬಳಸೋದ್ರಿಂದ ನಮಗೆ ಅನುಕೂಲ ಆಗುತ್ತೆ. ಸಿ ಒ ಸಿ ಬಂದ್ಬಿಟ್ಟು ಇತ್ಲಾಗೆ ತುಂಬಾ ಮಳೆನೂ ಇಲ್ಲ, ಆ ಕಡೆ ಕಮ್ಮಿ ಮಳೆನೂ, ಒಂದು ಹಂತಕ್ಕೆ ಮಳೆ ಇದೆ ಅಂದಾಗ ನಾವು ಬಳಸೋದ್ರಿಂದ ಅನುಕೂಲ ಆಗುತ್ತೆ. ಮತ್ತು ಪೆಂಟಾಹೈಡ್ರೇಟ್ ಏನಿದೆ ನಿಮಗೆ ಪೋಲಿಯರ್ ಸ್ಪ್ರೇ ಮೂಲಕ ನಾವು ಇದನ್ನ ಉಪಯೋಗಿಸೋದಕ್ಕೆ ತುಂಬಾನೇ ಒಳ್ಳೆ ರೀತಿಯಾದ ಒಂದು ಒಂದು ಸಂಯೋಜನೆ ಆಗಿದೆ. ಇದು ಅಡಾಮದ ಮಾಸ್ಟರ್ ಕಾಪ್ ಆಗಿದೆ. ನಾವು ಪ್ರತಿ ವಿಡಿಯೋದಲ್ಲೂ ಹೇಳ್ತಿರೋ ಹಾಗೆ ಈ ವಿಡಿಯೋದಲ್ಲೂ ಡಿಸ್ಕ್ಲೈಮರ್ ಇದೆ. ನಾವು ADAMA MASTERCOP ಅಥವಾ ಯಾವುದೇ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡ್ತಾ ಇಲ್ಲ ಮತ್ತು ನಾವು ಯಾವುದೇ ಪ್ರಾಡಕ್ಟ್ ಅನ್ನ ಎಂಡೋರೈಸ್ ಮಾಡೋದಿಲ್ಲ ಹೇಳಿ. ಇದು ಬಂದ್ಬಿಟ್ಟು ನಮಗೆ ಯಾವ್ಯಾವ ರೋಗಗಳ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿದ್ರೆ ನಮಗೆ ಆಂಥ್ರಾಕ್ನೋಸ್ ಆಂಥ್ರಾಕ್ನೋಸ್ ಲೀಫ್ ಸ್ಪಾಟ್ ಎಲೆ ಚುಕ್ಕಿ, early blight, late blight, bacterial blast, downy mildew, powdery mildew, ಹೀಗೆ ಹಲವಾರು ರೋಗಗಳ ವಿರುದ್ಧ ಇದು ನಿಮಗೆ ರಕ್ಷಣೆ ಕೊಡುತ್ತೆ ಬೆಳೆಗೆ. ಹಾಗೇನೆ ಇದರದ್ದು ನಮಗೆ ಟಾರ್ಗೆಟ್ ಕ್ರಾಪ್ ಬಂದ್ಬಿಟ್ಟು ಇದು ಯಾವ್ಯಾವ ಬೆಳೆಗೆ ಉಪಯೋಗಿಸ್ಬೋದು ಅಂತ ಹೇಳಿದ್ರೆ ವಿಶೇಷವಾಗಿ ಶುಂಠಿನಲ್ಲಿ ಖಂಡಿತ ಇದನ್ನು ಉಪಯೋಗಿಸ್ಬೋದು ಸ್ನೇಹಿತರೆ. ಅದ್ರ ಜೊತೆ ಜೊತೆಗೆ ಆಲೂಗಡ್ಡೆ, ನಿಂಬೆ, ದಾಳಿಂಬೆ ಮತ್ತೆ ತರಕಾರಿ ಬೆಳೆಗಳಲ್ಲಿ ಆಂಥ್ರಾಕ್ನೋಸ್ನ ಕಾಟ ಸಾಕಷ್ಟು ಕೊಡ್ತದೆ ತರಕಾರಿಲಿ. ಎಲೆ ಚುಕ್ಕಿ ಕಾಟ ತುಂಬಾ ಇರುತ್ತೆ, ಅರ್ಲಿ ಬ್ಲೈಟ್, ಲೇಟ್ ಬ್ಲೈಟ್ ಕಾಟ ಕಾಟ ತುಂಬಾ ಇರುತ್ತೆ. ಮೆಣಸಿನಕಾಯಿ ಇರ್ಬೋದು, ಟೊಮೊಟೊ ಇರ್ಬೋದು ಮತ್ತು ಇತರೆ ಎಲ್ಲ ಟ್ಯೂ ಬೆಳೆಗಳ ಮೇಲೆ, ತರಕಾರಿ ಬೆಳೆಗಳ ಮೇಲೆ ಇದು ಪರಿಣಾಮಕಾರಿಯಾಗಿ ಆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಮತ್ತು ಇದರಲ್ಲಿ ಸ್ನೇಹಿತರೆ ಇದರ ಡೋಸ್ ಬಗ್ಗೆ ಮಾತಾಡೋದಾದ್ರೆ ಇದು ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ನಾವು ಯೂಸ್ ಮಾಡಬೇಕು. ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಯೂಸ್ ಮಾಡಬೇಕು. ಇದರ ಪ್ರೈಸ್ ಬಂದ್ಬಿಟ್ಟು ನಮಗೆ ಆರ್ನೂರಿಂದ ಏಳ್ನೂರು ರೂಪಾಯಿ ತನಕ ಅರ್ಧ ಲೀಟರ್ಗಿದೆ. ನಾವು ಸ್ವಲ್ಪ ಸಮಸ್ಯೆ ಉಲ್ಬಣವಾಗಿದೆ, ಹೆಚ್ಚಿದೆ ಅನ್ನೋಂಗಿದ್ರೆ ನಾವು ಎರಡೂವರೆ ಎಮ್ ಎಲ್ ಡೋಸ್ ಪ್ರಕಾರ ಅರ್ಧ ಲೀಟರ್ದನ್ನ ಒಂದು ಬ್ಯಾರಲ್ಗೆ ನೇರ ನೇರ ಉಪಯೋಗಿಸ್ಬೋದು ಸ್ನೇಹಿತರೆ. ಮತ್ತು ಇದರಲ್ಲಿ ಒಂದು ವಿಶೇಷ ಏನಂತ ಹೇಳಿದ್ರೆ ಕ್ರಾಪ್ ಪ್ರೊಟೆಕ್ಷನ್ ಏನಿದೆ ಇದು ಇದು ನಮ್ಮ ಪೆಂಟಾಹೈಡ್ರೇಟ್ ಆಗಿರೋದ್ರಿಂದ ನಾವು ಪೋಲಿಯರ್ ಸ್ಪ್ರೇ ಮುಖಾಂತರ ಇದನ್ನು ಸಿಂಪಡಿಸಿದಾಗ ನಮ್ಮ ಬೆಳೆಗೆ ಇದು ಎಲೆಗಳ ಸೆಲ್ಸ್ಗಳ ಮೇಲೆ ಕೂತು ಪೆನೆಟ್ರೇಟೆಡ್ ಆಗಿ ನಿಮಗೆ ಕೆಲಸಗಳನ್ನು ಮಾಡುತ್ತೆ. ಅಂದ್ರೆ ಪ್ರೊಟೆಕ್ಷನ್ ಉಪಯೋಗ, ಯಾವುದೇ ಫಂಗಸ್ ಇಂದ ಇದು ಉತ್ತಮವಾದ ಫಂಗಿಸೈಡ್ ಕೆಲಸ ಮಾಡಿ ನಮಗೆ ಎಲೆಗಳಿಗೆ ಪ್ರೊಟೆಕ್ಷನ್ ಕೊಡುತ್ತೆ ಸ್ನೇಹಿತರೆ. ಮತ್ತೆ ಇದು ಸಾಧ್ಯವಾದಷ್ಟು ನಾವು ಪೋಲಿಯರ್ ಸ್ಪ್ರೇಗೆ ಇದನ್ನ ಯೂಸ್ ಮಾಡೋದನ್ನ ರೆಕಮೆಂಡ್ ಮಾಡ್ತೇವೆ. ಎಲ್ಲ ವಿಡಿಯೋ ಸರಣಿಗಳಲ್ಲೂ ಇರೋ ಹಾಗೆ ಸ್ನೇಹಿತರೆ, ಇವತ್ತು ನಮಗೆ ಸೂಪರ್ ಮಿನಿಟ್ ಇದೆ. ಇವತ್ತಿನ ಸೂಪರ್ ಮಿನಿಟ್ ವಿಷಯಕ್ಕೆ ಹೋಗೋಣ. ಇವತ್ತಿನ ಸೂಪರ್ ಮಿನಿಟ್ ವಿಷಯದಲ್ಲಿ ನಮಗೆ ಕಾಪರ್ ಸಲ್ಫೇಟ್ ಪೆಂಟಾಹೈಡ್ರೇಟ್ ಅಡಮದ ಮಾಸ್ಟರ್ ಕಾಪ್ ಏನಿದೆ ಇದ್ರ ಬಗ್ಗೆನೇ ನಾವು ಮಾಡಿದ್ದೇವೆ.
ಸೊ ಮಾಸ್ಟರ್ ಕಾಪ್ ಏನಿದೆ, ಆ, ಇದು ಪೆಂಟಾಹೈಡ್ರೇಟ್ ಫಾರ್ಮುಲೇಷನ್ ಅಲ್ಲಿ twenty three percent nine nine percent ಅಲ್ಲಿ ಇದೆ, ಮತ್ತೆ ಲಿಕ್ವಿಡ್ ಫಾರ್ಮೆಟ್ ಅಲ್ಲಿ ಇದೆ. ಇದು ನಮಗೆ ಪೋಲಿಯರ್ ಸ್ಪ್ರೇಗೆ ಉಪಯೋಗಿಸ್ತೀವಿ. ಹಾಗೆ ನಾವು ಪೋಲಿಯರ್ ಸ್ಪ್ರೇ ಮಾಡಿದಾಗ ಮೊದಲೇನಾಗ್ತಾ ಇತ್ತು, ತುತ್ತ ಸುಣ್ಣ copper sulphate C O C ಅಥವಾ ಕಾಪರ್ ಆಕ್ಸೈಡ್ ಕ್ಲೋರೈಡ್ ಏನಿದೆ ಅದನ್ನು ಉಪಯೋಗಿಸಿದಾಗ ನಮ್ಮ ಬೆಳೆಯ ಎಲೆಯ ಮೇಲೆ ಒಂದು ನೀಲಿ ಬಣ್ಣದ ಆ, ಗುರುತು ಮತ್ತು ಆ, ನಾವು ಇದನ್ನ ಹಣ್ಣುಗಳ ಮೇಲೆ ಅಥವಾ ಅಡಿಕೆ ಕಾಯಿಗಳ ಮೇಲೆ ಉಪಯೋಗಿಸಿದಾಗ, ಟೊಮೊಟೊ ಹಣ್ಣಿನ ಮೇಲೆ ಉಪಯೋಗಿಸಿದಾಗ ಆ ಥರದ್ದೆಲ್ಲ ಆದಾಗ ನಮ್ಗೆ ಏನಾಗ್ತಿತ್ತು, ಒಂದು ನೀಲಿ ಬಣ್ಣದ ಗುರುತು ಅದರ ಮೇಲೆ ಉಳ್ಕೊಳ್ತಿತ್ತು. ಸೊ ಆ ಮೂಲಕ ನಮಗೆ ಎರಡು ರೀತಿಯ ಸಮಸ್ಯೆ ಆಗ್ತಾ ಇತ್ತು. ಒಂದು ಸಮಸ್ಯೆ ಪ್ರಾಡಕ್ಟ್ನ ಕ್ವಾಲಿಟಿ ಮತ್ತೆ ಅದರ ಶೈನಿಂಗು ಅದರ ಮೇಲೆ ವ್ಯತ್ಯಾಸ ಆಗ್ತಾ ಇತ್ತು. ಜೊತೆ ಜೊತೆಗೆ ಬೆಳೆ ಬೆಳವಣಿಗೆ ಹಂತದಲ್ಲಿರುವಾಗ ನಮಗೆ ಫೋಟೋಸಿಂಥಸಿಸ್ಗೆ ಒಂದು ಹಂತದಲ್ಲಿ ಸಣ್ಣ ಪ್ರಮಾಣದ ಅಡ್ಡ ಪರಿಣಾಮ ಆಗಿ ನಮಗೆ ಫೋಟೋಸಿಂಥಸಿಸ್ ಸಂಪೂರ್ಣ ಪ್ರಮಾಣದಲ್ಲಿ ಆಗ್ತಿರ್ಲಿಲ್ಲ. ಆ ಮೂಲಕ ಆ, ಬೆಳೆಯ ಬೆಳವಣಿಗೆ ಅಥವಾ ರೈಸೋಮ್ಸ್ ಗಡ್ಡೆ ಬೆಳವಣಿಗೆ ಅಥವಾ ಹಣ್ಣಿನ ಗಾತ್ರದ ಬೆಳವಣಿಗೆ ಮೇಲೂ ಸಹಿತ ಅದು ನಮಗೆ ಕಾರಣ ಆಗ್ತಾ ಇತ್ತು. ಇದನ್ನ ನಾವು ಫೋಲಿಯರ್ ಸ್ಪ್ರೇ ವಿಷಯಕ್ಕೆ ಮಾತ್ರ ವಿಶೇಷವಾಗಿ ತಿಳಿಸ್ತಾ ಇದ್ದೇವೆ. ಆ, ಕ- ತುತ್ತ ಸುಣ್ಣ ಅಥವಾ copper sulphate C O C ಏನಿದೆ ಅದನ್ನು ಡ್ರೆಂಚಿಂಗ್ ಮಾಡಿದಾಗ ಆ, ಈ ಸಮಸ್ಯೆ ಅಷ್ಟು ದೊಡ್ಡ ಸಮಸ್ಯೆ ಅಲ್ಲ. ಸೊ ಕಾಪರ್ ಸಲ್ಫೇಟ್ ಪೆಂಟಾಹೈಡ್ರೇಟ್ ಅನ್ನು ನಾವು ಫೋಲಿಯರ್ ಸ್ಪ್ರೇ ಮಾಡೋದ್ರ ಮೂಲಕ ಈ ಎಲ್ಲ ಸಮಸ್ಯೆಯಿಂದ ನಾವು ಆ, ನಿವಾರಣೆನ ಪಡ್ಕೊಳ್ಬೋದು ಸ್ನೇಹಿತರೆ. ಇದು ಇವತ್ತಿನ ನಮ್ಮ ಸೂಪರ್ ಮಿನಿಟ್. ತಮಗೆ ನಾವು ಮಂಡಿಸಿರೋ ಎಲ್ಲ ವಿಷಯಗಳು ಆ, ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ದಯವಿಟ್ಟು ಲೈಕ್ ಮಾಡಿ, ಹೆಚ್ಚೆಚ್ಚು ಲೈಕ್ ಮಾಡಿ, ಸಾಧ್ಯವಾದಷ್ಟು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾಕಂತ ಹೇಳಿದ್ರೆ ಪ್ರತಿ ಫ್ರೇಮಲ್ಲೂ ನಿಮಗೆ ಅತ್ಯಂತ ಉತ್ತಮವಾದ ಆ, ಸೂಕ್ಷ್ಮ ವಿಷಯಗಳಿರ್ತದೆ, ಅದನ್ನು ಗ್ರಹಿಸಲಿಕ್ಕೆ ತಮಗೆ ಅನುಕೂಲ ಆಗುತ್ತೆ. ಆ ಮೂಲಕ ನಾವು ಮಾಡಿದ ವಿಡಿಯೋದ ಸಾರ್ಥಕತೆಯನ್ನು ದೊರೆಯುತ್ತದೆ. ಇಷ್ಟನ್ನು ಹೇಳ್ತಾ ಸ್ನೇಹಿತರೆ, ಆ, ಈ ಈ ವಿಡಿಯೋ ಸರಣಿಯ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಎಲ್ಲ ಸ್ನೇಹಿತರು ಕಮೆಂಟ್ ಮಾಡಿ. ಹೆಚ್ಚೆಚ್ಚು ಪ್ರಾಡಕ್ಟ್ಗಳ ಬಗ್ಗೆ ನಾವು ವಿಡಿಯೋ ಮಾಡಬೇಕು ಅನ್ನೋ ಅನಿಸಿಕೆ ತಮ್ಗೆ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ಆ, ತಾವು ತಿಳಿಸಿ. ವಿಶೇಷವಾದ ಪ್ರಾಡಕ್ಟ್ ಬಗ್ಗೆ ವಿಶೇಷವಾದ ವಿಡಿಯೋಗಳನ್ನು ಖಂಡಿತವಾಗ್ಲೂ ಮುಂದುವರಿಸ್ತೇವೆ. ಆ, ಇಷ್ಟನ್ನ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಆ, ನಿಮ್ಮ Krishna signing off with Krishi with Krishna channel. ಗೆಳೆಯರೆ, ನಮಸ್ಕಾರ.